ಯುದ್ಧ ಬೇಡ ಅಂತ ಹೇಳಿದ್ರು.
ಈಗಾಗಲೇ ಅದ್ರ ಬಗ್ಗೆ ಮತ್ತೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇವತ್ತು ನಾವು ಇಲ್ಲಿ ಬೆಳಗಾವಿ ಬಂದಂತಹ ಉದ್ದೇಶ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ದೊಡ್ಡ ಒಂದು ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಈಗಾಗಲೇ ಬೆಂಗಳೂರಿನಲ್ಲಿ ಕೂಡ ನಾವು ಪ್ರತಿಭಟನೆ ಮಾಡಿದ್ವಿ. ಇವತ್ತು ನಾವು ಏನು BJPಯವರು ರಾಜ್ಯಾದ್ಯಂತ ಒಂದು ರ್ಯಾಲಿ ಪ್ರೊಟೆಸ್ಟ್ಗಳು ಮಾಡ್ತಾರೆ ಎಲ್ಲ ಜಿಲ್ಲೆಗಳಲ್ಲಿ. ಏನಕ್ಕೆ ಹೇಳ್ತಾ ಇರೋದು, ಏನು ಪ್ರೊಟೆಸ್ಟ್ ಅದು?
ಜನಾಕ್ರೋಶ.
ಜನ ಆಕ್ರೋಶ ಅಂತ. ನಾನು ಹೇಳ್ಬೇಕಂದ್ರೆ ಜನ ಆಕ್ರೋಶ ಅಲ್ಲ, ಅವರು ಅವರ ಕೇಂದ್ರ ಸರ್ಕಾರದ ವಿರುದ್ಧ ಪಶ್ಚಾತ್ತಾಪ ಯಾತ್ರೆ ಮಾಡಬೇಕು. ಪಶ್ಚಾತ್ತಾಪ, ಯಾಕಂದರೆ ಅಷ್ಟು ತಪ್ಪುಗಳನ್ನು ಮಾಡಿದ್ದಾರೆ. ಕಳೆದ 12 ವರ್ಷ ಬೆಲೆ ಏರಿಕೆ ಮಾಡಿ ಜನರು ಇವತ್ತು ತತ್ತರಿಸಿದ್ದಾರೆ. ನಾನು ಕೇಳ್ತೀನಿ, ನಮ್ಮ Prime Minister Manmohan Singh prime minister ಇರುವಾಗ ಪೆಟ್ರೋಲ್ ಬೆಲೆ 50-55 ಇತ್ತು, ಈಗ 100ಕ್ಕೆ ದಾಟಿದೆ. ಅದು ಕಾಂಗ್ರೆಸ್ನವ್ರು ಮಾಡಿದ್ದ. ಗ್ಯಾಸ್ ಬೆಲೆ 400 ಇತ್ತು, 1000ಕ್ಕೆ ಹೋಗಿದೆ. ಅದಕ್ಕೆ ನಾವು ಕಾರಣನ? ಇವತ್ತೆಲ್ಲ ಕೇಂದ್ರ ಸರ್ಕಾರ, ಇವತ್ತು 5 ಮಂತ್ರಿಗಳಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ, 19-20 MPಗಳಿದ್ದಾರೆ. ನಾಚಿಕೆ ಆಗಬೇಕು ಅವ್ರಿಗೆ. ಅವ್ರು ನಮ್ಮ ವಿರುದ್ಧ ಅಲ್ಲ, ಕೇಂದ್ರ ಸರ್ಕಾರ ವಿರುದ್ಧ ಅವರು ಹೋರಾಟ ಮಾಡಬೇಕು, ಪಶ್ಚಾತ್ತಾಪ ಮಾಡಬೇಕು. ಆ ಹಿನ್ನೆಲೆ ಇವತ್ತು ನಾವು ಬೃಹತ್ ಪಟ್ಟಿ ಮಾಡ್ಕೊಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಅವ್ರನ್ನ ಬೆತ್ತಲೆ ಮಾಡೋಂತಹ ಕೆಲಸ BJPಯವ್ರಿಗೆ ನಾವು ಮಾಡ್ತೀವಿ.
ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಹೇಳ್ತಾರೆ, ಸಿಎಂ ಅವರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬೇಕು.
ಈಗ ಪಾಪ ಜಗದೀಶ್ ಶೆಟ್ಟರು ನಮ್ಮ ಕಾಂಗ್ರೆಸ್ ಕೂಡ ಬಂದಿದ್ದರು, ನಮ್ಗೆ ಗೊತ್ತಾಗಲಿಲ್ಲ ಯಾಕೆ ಬರ್ತಾರೆ ಹೋಗ್ತಾರೆ ಅಂತ. ಆದರೆ ಕಾಂಗ್ರೆಸ್ ಈ ಹಲವಾರು ವಿಚಾರಗಳ ಕೇವಲ BJPಯವರು ರಾಜಕೀಯ ದೃಷ್ಟಿಯಿಂದ ಮಾತಾಡ್ತಾರೆ, ನಾವು ದೇಶದ ದೃಷ್ಟಿಯಿಂದ ಮಾತಾಡ್ತೀವಿ. ಈಗಾಗಲೇ ನಮ್ಮ ಸರ್ಕಾರ 5 ವರ್ಷ ಏನು 5 ಗ್ಯಾರಂಟಿಗಳು ಕೊಟ್ಟು ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಪಾಳು ನಮ್ಮ ಸಂಕಲ್ಪ. ರಾಜ್ಯದ ಅಭಿವೃದ್ಧಿಗೆ ನಾವು ಪ್ರಾಮಾಣಿಕ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಅಂದರೆ ಸಹಿಸೋಕ್ಕಾಗದೆ BJPಯವರು ಈ ಥರ ಅಪಾದನೆ ಮಾಡ್ತಾರೆ, ಅದಕ್ಕೆಲ್ಲ ನಾವು ಹೆದರೋಲ್ಲ. ಅದೇ ರೀತಿ ರಾಹುಲ್ ಗಾಂಧಿಯನ್ನ ಹೆದರಿಸುವಂಥ ಕೆಲಸ ಹಾಗೂ ಸೋನಿಯಾ ಗಾಂಧಿ ಹೆದರಿಸುವಂಥ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಕೆಲಸ ಮಾಡ್ತಾರೆ. ನಾವು ಹೆದರಲ್ಲ, ಬಗ್ಗಲ್ಲ, ಜಗ್ಗಲ್ಲ, ಹೋರಾಟ ಮಾಡ್ತೀವಿ. ಬ್ರಿಟಿಷ್ ವಿರುದ್ಧ ನಾವು ಹೋರಾಟ ಮಾಡೋಂಥ ಕಾಂಗ್ರೆಸ್ ಪಕ್ಷ, ಇವ್ರಿಗೆ ನಾವು ಎದುರ್ತಾ ಇದ್ದೀವ ನಾವು.
ಮಾಧ್ಯಮಗಳಲ್ಲಿ ಸಿಎಂ ಅವರು ಬಹಳ ವೈರಲ್ ಆಗ್ತಾ ಇದ್ದಾರೆ, ಯುದ್ಧ ಬೇಡ ಅಂತ ಹೇಳಿದ್ರು ಅಂತ ಹೇಳಿ ತಾವು ಏನ್ ಹೇಳ್ತೀರಿ?
ಶಾಂತಿಪ್ರಿಯರು ಭಾರತೀಯರು ಅನ್ನೋದು ಅವರ ಮಾತಿನ ಉದ್ದೇಶ. ನಮ್ಮ ದೇಶದ ಮೇಲೆ ಯಾರಾದರೂ ದುರ್ವರ್ತನೆ ಮಾಡಿದರೆ ಯುದ್ಧ ಅನಿವಾರ್ಯವಾದಾಗ
ಹಾ, ಹೌದು, ಪಾಟೀಲ್ ಸಾಹೇಬ್ ಮಾತಾಡ್ತಾರೆ.
ನಮ್ಮ ರಕ್ಷಣೆಯ ಜೊತೆ ಜೊತೆಗೆ ವೈರಿಗಳಿಗೆ ಪಾಠ ಕಲಿಸ್ಬೇಕು.
ಆದರೆ ನಾವು ನಮ್ಮ ಇತಿಹಾಸ ಕಾಲದಿಂದಲೂ ಶಾಂತಿ ಪ್ರಿಯರು. ನಾವಾಗಿ ಯಾರಿಗೂ ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ನಮ್ಮನ್ನು ಕೆಣಕಿದರೆ ನಾವು ಬಿಡೋದಿಲ್ಲ ಅನ್ನುವ ನಮ್ಮ ದೇಶದ ನಿಲುವೇನಿದೆ, ಆ ದೇಶದ ನಿಲುವೇ ಎಲ್ಲರ ನಿಲುವು.
ದೇಶದ ಸುರಕ್ಷತಾ ನಿಟ್ಟಿನಲ್ಲಿ ಈ ತರ ಹೇಳಿಕೆಗಳು ಸರಿಯಲ್ಲ ಅಂತೇಳಿ ಬಿಜೆಪಿ ಎಲ್ಲರೂ ಕೂಡ ಸಿಎಂ ಅವರ ಒಂದು ಮಾತನ್ನ ಖಂಡಿಸ್ತಾ ಇರುವಂಥದ್ದು.
ಇವೆಲ್ಲ ರಾಜಕೀಯ ವಿಚಾರಗಳು ಅಲ್ಲ, ಚರ್ಚಾ ವಸ್ತುನೂ ಅಲ್ಲ. ದೇಶದ ವಿಷಯವನ್ನು ಅದೇನು ಚರ್ಚೆ ಮಾಡಬೇಕು, PM ಅವರು ಬಂದು ಸಭೆಗಳನ್ನು ಮಾಡಿ ಅವ್ರು ಚರ್ಚೆ ಮಾಡಬೇಕು. ಇದನ್ನು ಪ್ರತಿಯೊಬ್ಬರು ನಾವು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ.
ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಕೇಂದ್ರ ಸರ್ಕಾರದ ವಿರುದ್ಧ, ಏನೆಲ್ಲ ಇರುತ್ತೆ?
ನೋಡಿ, ದೇಶದಲ್ಲಿ BJPಯವರು ತಾವು ಇನ್ಫ್ಲೇಷನ್ನಿಗೆ ಕಾರಣ ಆಗಿ ಡೀಸೆಲ್ ಬೆಲೆ ಏರಿಸಿ, ಪೆಟ್ರೋಲ್ ಬೆಲೆ ಏರಿಸಿ, ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಸಿ, ದೇಶದಲ್ಲಿ ಎಲ್ಲ ರೀತಿಯಿಂದ ಬೆಲೆ ಏರಿಕೆಗೆ ಕಾರಣ ಆಗಿ ಅಂಥ ನೀತಿಗಳನ್ನು ಮಾಡಿ ರಿಸರ್ವ್ ಬ್ಯಾಂಕ್ನವರು ಇನ್ಎಫೆಕ್ಟಿವ್ ಆಗಿರ್ತಕ್ಕಂಥ ಹಲವಾರು ನೀತಿಗಳಿಂದ ಬೆಲೆ ಏರಿಕೆ ಆಗ್ತಕ್ಕಂಥದ್ದನ್ನು ಗಮನಿಸಿದಾಗ, ಯಾರು ನಮ್ಮ ದೇಶದ ಆಡಳಿತ ನೀತಿಗಳ ಮುಖಾಂತರ ಕಂಪ್ನಿಗಳಿಗೆ, ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ನೀತಿಯ ಮುಖಾಂತರ ಲಾಭ ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ, ಆ ಕಂಪ್ನಿಗಳೆಲ್ಲ ಬೆಲೆಗಳನ್ನು ಏರಿಕೆ ಮಾಡೋದನ್ನು ನೋಡ್ತಾ ಸುಮ್ಮನೆ ಕೂತಿರುವಂಥ ಈ ಸಂದರ್ಭದಲ್ಲಿ BJPಯವರ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನುವಂಥ ಈ ಒಂದು ದೇಶದಲ್ಲಿ ಗೊಂದಲ ಸೃಷ್ಟಿ ಮಾಡುವಂಥ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ತಕ್ಕದಾದ ಶಾಸ್ತಿ ಆಗಬೇಕು. ಬೆಲೆ ಏರಿಕೆಗೆ ಕಾರಣ ಆಗಿರ್ತಕ್ಕಂಥ BJP ವಿರುದ್ಧ ನಾವು ಸ್ಪಷ್ಟವಾಗಿರ್ತಕ್ಕಂಥ ನಮ್ಮ ಮಾತೂ ಹೋಗಬೇಕು, ಕ್ರಮನೂ ಹೋಗಬೇಕು. ನಮ್ಮ ಸಂಪು ಅಥವಾ ಸ್ಟ್ರೈಕ್, ಪ್ರೊಟೆಸ್ಟ್ ಇದು ಅವ್ರಿಗೆ ಸರಿಯಾಗಿ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬರ್ತಾ ಇದ್ದಾರೆ.
ಜನರನ್ನು ಜಾಗೃತ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.
ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬರ್ತಾ ಇದ್ದಾರೆ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನು ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ, ಬರ್ತಾರೆ. ಅವರ ಸಂದೇಶದ ಮುಖಾಂತರ ಜನರನ್ನು ಜಾಗೃತಗೊಳಿಸ್ತೀವಿ. ನಮ್ಮ ಮುಖ್ಯಮಂತ್ರಿಗಳು ಬರ್ತಾರೆ, ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಬರ್ತಾರೆ.
Thank you.
ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.